ರೈತ ಬಾಂಧವರೇ ನಮಸ್ಕಾರ. ನನ್ನ ಹೆಸರು ಪ್ರದೀಪ್ ಅಂತ, ನಲ್ಲೂರು ಗ್ರಾಮ, ಚನ್ನರಾಯಪಟ್ಟಣ ತಾಲೂಕು, ಕಸಬಾ ಹೋಬಳಿ, ಹಾಸನ ಜಿಲ್ಲೆ. ನಾವು ಹರ್ಲಾಲ್ ಕಂಪ್ನಿಯ ಮಿಶ್ರ ತಂದಿರುತ್ತೇವೆ. ಬಿತ್ತನೆ ಮಾಡ್ಬೇಕಾದ್ರೆ ಪ್ಯಾಕೆಟ್ ಒಳಗಿದ್ದಂತ ಕೀಟನಾಶಕ ಪೌಡರ್ ಅನ್ನು ಮಿಕ್ಸ್ ಮಾಡಿ ಬಿತ್ತನೆ ಮಾಡಿದ್ವಿ. ನಾವು ಹುಟ್ಟಾಣಿಕೆನೂ ಚೆನ್ನಾಗಿ ಬಂದಿತ್ತು, ಗಿಡನೂ ಚೆನ್ನಾಗಿ ಬೆಳವಣಿಗೆ ಬಂದಿತ್ತು. ಈ ತಳಿ ವಿಶೇಷತೆ ಏನು ಅಂದ್ರೆ ಇದು ಒಂದು ಸಮ ಸಮ ಪ್ರಕಾರವಾಗಿ ಬೆಳೆಯುತ್ತೆ. ಒಂದು ಗು- ಕುಳ್ಳಾಗಿರ್ಬೋದು, ಒಂದು ಉದ್ದಾಗಿರ್ಬೋದು, ಇಲ್ಲ ಬೆಳೆ ಒಂದೇ ಈಕ್ವಲ್ ಆಗಿ ಬೆಳೆಯುತ್ತೆ. ವಿಶೇಷತೆ ಏನು ಅಂತಂದ್ರೆ ನೋಡಿ, ಇದು ಫುಲ್ ಕವರ್ ಆಗಿರುತ್ತೆ, ತುದಿವರೆಗೂ ಕವರ್ ಆಗಿರುತ್ತೆ. ಮತ್ತೆ ಇಲ್ಲಿ ಯಾವ್ದೇ ಕಾರಣಕ್ಕೂ ನೀರ್ ತಗೊಳ್ಳಲ್ಲ. ಒಳಗಡೆ ನೀರ್ ತಗೊಂಡ್ರೆ ಫಂಗಸ್ ಬರುತ್ತೆ, ಕಾಳು ಕೆಟ್ಟೋಗುತ್ತೆ. ಅದು ಈ- ಈ ತಳಿನಲ್ಲಿ ಆ- ಆ ಚೆನ್ನಾಗಿದೆ. ಯಾಕಂದ್ರೆ ಓಪನ್ ಮಾಡಿ ತೋರಿಸ್ತೀನಿ. ಕಾಳುಗಳು ಅಷ್ಟೇ, ಕೆಳಗಡೆಯಿಂದ ಮೇಲ್ಗಡೆವರೆಗೂ ಒಂದೇ ಸಮನಾದ ಕಾಳುಗಳಿದ್ದಾವೆ. ಕೆಲವೊಂದ್ರಲ್ಲಿ ಏನಾಗುತ್ತೆ ಅಂದ್ರೆ ಮೇಲ್ಗಡೆ ಸಣ್ಣ ಬಂದಿರುತ್ತೆ. ಇದು ತುಂಬಾ ಚೆನ್ನಾಗಿದೆ. ಕೆಳಗಡೆ ಏನಿದೆ ಅಷ್ಟೇ ದಪ್ಪ ಕಾಳುಗಳು ಕೊನೆವರೆಗೂ ಇದೆ, ಗೆಡ್ಡೆಯಿಂದ ತುದಿವರೆಗೂ ಬರುತ್ತೆ. ನೋಡಿ, ಇದರಲ್ಲಿ ಬಣ್ಣನೂ ಅಷ್ಟೇನೆ, ಕಲರ್ ನೋಡಿ ಕಿತ್ಲೆ ಬಣ್ಣ ಇದೆ, ಮಾರಾಟಕ್ಕೆ ತುಂಬಾ ಯೋಗ್ಯವಾಗಿದೆ. ಇನ್ನೊಂದೇನಪ್ಪಾ ಅಂದ್ರೆ ಇದು ಸೈಲೇಜ್ ಮಾಡ್ಲಿಕ್ಕೂ ಸಹ ಯೋಗ್ಯವಾಗಿರುತ್ತೆ. ಯಾಕೆಂದ್ರೆ ಗ್ರೀನಿಶ್ ನೋಡಿ ತುಂಬಾ ಹಸಿರಾಗಿದೆ. ಆಲ್ರೆಡಿ ನೂರ ಇಪ್ಪತ್ತು ದಿವಸ ಕಂಪ್ಲೀಟ್ ಆಗಿದೆ, ಆದ್ರೂ ಸಹ ಇನ್ನೂ ಹಸಿರಾಗೇ ಇದೆ. ಇವತ್ತು ಸಹ ತಗೊಂಡೋಗಿ ಸೈಲೇಜ್ ಮಾಡ್ಬೋದು, ಅದೊಂದು ಅಡ್ವಾಂಟೇಜ್. ಬೇಗ ಒಣಗಲ್ಲ ಬೇಗ. ಅಂದ್ರೆ ವಿಶೇಷ ಅಂದ್ರೆ ಇದು ಸುತ್ತಳತೆ ಏನಿದೆ, ಸುತ್ತಲೂ ಹದಿನಾಲ್ಕರಿಂದ ಹದಿನಾರು ಕಾಳುಗಳು ಬರ್ತಾ ಇದಾವೆ. ಈ ತೆನೆಯಲ್ಲಿ ಹದಿನಾರು ಸಾಲುಗಳು ಬರ್ತಾ ಇದೆ, ಹದಿನಾಲ್ಕರಿಂದ ಹದಿನಾರು ಸಾಲುಗಳು ಬರ್ತಾ ಇದಾವೆ. ಕಾಳುಗಳು ಬಂದು ಉದ್ದಕ್ಕೆ ನಲವತ್ತರಿಂದ ನಲವತ್ತೊಂದು ನಲವತ್ತೆರಡು ಕಾಳುಗಳು ಬರ್ತಾ ಇದಾವೆ. ಈ ತಳಿಯ ವಿಶೇಷತೆ ಏನು ಅಂತಂದ್ರೆ ನೋಡಿ, ಇದನ್ನ ಬ್ರೇಕ್ ಮಾಡ್ತೀನಿ ನೋಡಿ. ಈ ದಿಂಡೇನಿದೆ ತುಂಬಾ ಸಣ್ಣ ಇದೆ ನೋಡಿ. ಕಾಳುಗಳು ನೋಡಿ ತೆಗಿತೀನಿ ನೋಡಿ, ಎಷ್ಟು ಉದ್ದ ಎಷ್ಟು ದಪ್ಪ ಇದೆ ಕಾಳುಗಳು. ದಿಂಡು ಬಂದು ತುಂಬಾ ಸಣ್ಣ ಇರೋದ್ರಿಂದ ನಮಗೆ ಕಾಳುಗಳ ಗಾತ್ರ ದೊಡ್ಡದಾಗಿರುತ್ತೆ, ದಪ್ಪ ಆಗಿರುತ್ತೆ. ಈ ಬೆಳೆ ಮತ್ತೊಂದು ವಿಶೇಷತೆ ಏನು ಅಂತಂದ್ರೆ ಇದು ಸಂಪೂರ್ಣವಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ ಈ ಬೆಳೆ. ಮತ್ತೆ ಈ ಮಳೆಗೆ ಬೀಳಲ್ಲ, ಮಳೆಗಾಳಿಗೆ ಒಂದ್ ಸ್ವಲ್ಪ ಸ್ಟ್ರೆಂತ್ ಆಗಿ ನಿಂತ್ಕೊಳ್ಳುತ್ತೆ. ಮತ್ತೆ ಹಿಂಗಾರು ಮತ್ತೆ ಮುಂಗಾರು ಎರಡು ಕಾಲದಲ್ಲೂ ಸಹ ಬೆಳಿಬೋದು. ಮತ್ತೆ ಇನ್ನೊಂದು ಅಂದ್ರೆ ಈ ಹರ್ಲಾಲ್ ಕಂಪನಿಯ ಮಿಸ್ಟ್ರಲ್ ತಳಿಯನ್ನು ಬೆಳೆಯೋದ್ರಿಂದ ರೈತರಿಗೆ ತುಂಬಾ ಅನುಕೂಲ ಇದೆ ಮತ್ತೆ ಲಾಭದಾಯಕವಾಗಿದೆ. ಹಾಗೆ ನಮ್ಮ ಸುತ್ತಮುತ್ತ ಇರುವಂತ ರೈತರಿಗೆ ಇದನ್ನ ಬೆಳೆಯೋದಕ್ಕೆ ನಾವು ಪ್ರೇರೇಪಣೆ ಮಾಡ್ತೀವಿ.
Harlal Seeds.